ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಭಗವಾನ್ ಶ್ರೀಕೃಷ್ಣ ಹೇಳ್ತಾನೆ, ಅರ್ಜುನ ಲೋಕ ಸಂಗ್ರಹದ ಕಡೆಗೆ ಗಮನವಿಟ್ಟು ತನ್ನ ಕರ್ತವ್ಯಗಳನ್ನು ಮಾಡೋದು ಉತ್ತಮ ಅಂತ ಹೇಳ್ತಾನೆ. ಆದರೆ ಅರ್ಜುನ ಕರ್ಮ ಮಾಡೋದ್ರಿಂದ ಲೋಕ ಸಂಗ್ರಹ ಹೇಗಾಗುತ್ತೆ ಅಂತ ಶ್ರೀಕೃಷ್ಣ ಮತ್ತೆ ತನ್ನ ಮಾತನ್ನು ಮುಂದುವರಿಸ್ತಾನೆ. ಭಗವದ್ಗೀತೆಯ ಮೂರನೇ ಅಧ್ಯಾಯ ಕರ್ಮಯೋಗದ ಇಪ್ಪತ್ತೊಂದನೇ ಶ್ಲೋಕ. ಯದ್ಯಾದಾಚರತಿ ಶ್ರೇಷ್ಠ ತತ್ತದೇವೋತ್ತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ. ಈ ಶ್ಲೋಕದ ಅರ್ಥ, ಶ್ರೇಷ್ಠ ಪುರುಷರು ಯಾವುದನ್ನು ಆಚರಿಸುತ್ತಾರೆಯೋ ಇತರರು ಅದನ್ನೇ ಅನುಸರಿಸುತ್ತಾರೆ. ಯಾವನು ಯಾವುದನ್ನು ಆದರ್ಶವೆಂದು ಭಾವಿಸುತ್ತಾನೋ ಇತರರು ಕೂಡ ಅದನ್ನೇ ಸ್ವೀಕರಿಸ್ತಾರೆ. ಈ ಶ್ಲೋಕದ ಭಾವಾರ್ಥ, ಶ್ರೇಷ್ಠ ನಾಯಕನಾದವನು ಏನು ಮಾಡ್ತಾನೋ ಅವನ ಹಿಂಬಾಲಕರು ಅದೇ ದಾರಿಯನ್ನು ಹಿಡಿತಾರೆ. ಅವನು ಯಾವುದನ್ನು ಆಧಾರವಾಗಿ ಬಳಸುತ್ತಾನೋ ಜನತೆ ಅದನ್ನೇ ಹಿಂಬಾಲಿಸ್ತಾರೆ. ಹೇಗೆ ಅಂದರೆ, ಸಮಾಜದಲ್ಲಿ ಹಿರಿಯರಾದವರು ವಯಸ್ಸಿನಲ್ಲಿ, ಆಚರಣೆಯಲ್ಲಿ, ಜ್ಞಾನದಲ್ಲಿ ಸಮಾಜಕ್ಕೆ ಮಾರ್ಗದರ್ಶನ ಮಾಡಬಲ್ಲ ಎತ್ತರದಲ್ಲಿರುವ ವ್ಯಕ್ತಿ ಯಾವ ದಾರಿಯಲ್ಲಿ ಸಾಗುತ್ತಾನೋ ಉಳಿದವರು ಅದೇ ದಾರಿಯಲ್ಲಿ ಸಾಗ್ತಾರೆ. ಇಲ್ಲಿ ಅರ್ಜುನ ಮಹಾನ್ ವೀರ, ಸಮಾಜದ ಮುಖಂಡ. ಆತ ಏನು ಮಾಡ್ತಾನೋ ಅದನ್ನೇ ಸಮಾಜ ಹಿಂಬಾಲಿಸುತ್ತೆ. ಯಾಕೆಂದರೆ ಸಾಮಾನ್ಯ ಜನರಿಗೆ ಶಾಸ್ತ್ರ ಇತ್ಯಾದಿ ತಿಳಿದಿರೋದಿಲ್ಲ. ಅವರು ಕೇವಲ ಆದರ್ಶ ಪುರುಷವೆನಿಸಿರುವವರನ್ನು ಮಾತ್ರ ಹಿಂಬಾಲಿಸ್ತಾರೆ. ಆದ್ದರಿಂದ ನಾಯಕನಾದವನು ಯಾವುದನ್ನು ಪ್ರಮಾಣವಾಗಿರಿಸಿಕೊಂಡು ಕರ್ಮ ಮಾಡ್ತಾನೋ ಅದನ್ನೇ ಸಾಮಾನ್ಯ ಜನರು ಅನುಸರಿಸುತ್ತಾರೆ. ಯಾಕೆಂದರೆ ಮನುಷ್ಯನಲ್ಲಿ ಈ ಅನುಸರಿಸುವ ಗುಣ ಇದೆ, ಅದು ಸುಲಭ. ನಾವೇ ಒಂದು ನಿರ್ಣಯಕ್ಕೆ ಬರಬೇಕಾದ್ರೆ ಅದು ಅತಿ ಪ್ರಯಾಸದ ಕೆಲಸ. ಅದಕ್ಕಾಗಿ ತುಂಬ ಯೋಚನೆ ಮಾಡಬೇಕು. ಮನಸ್ಸಿನಲ್ಲಿ ದೊಡ್ಡ ದಾಂಧಲೆ ಏಳುತ್ತೆ. ಇಷ್ಟೊಂದು ಕಷ್ಟಪಟ್ಟು ಒಂದು ನಿರ್ಣಯಕ್ಕೆ ಬಂದರೂ ಯಾರಿಗೆ ಗೊತ್ತು, ಒಂದು ವೇಳೆ ನಾನು ತಪ್ಪಾಗಿದ್ದರೂ ಇರಬಹುದು ಎಂಬ ಅನುಮಾನ ಯಾವಾಗಲೂ ನಮ್ಮನ್ನು ಕಾಡುತ್ತೆ. ಅದಕ್ಕೆ ಯಾರಾದರೂ ದೊಡ್ಡ ವ್ಯಕ್ತಿ, ಜ್ಞಾನ ಇರೋರು, ತಿಳಿದಿರುವವರು, ಜವಾಬ್ದಾರಿ ಇರುವವರು, ತಮಗಿಂತ ಹೆಚ್ಚಾಗಿ ಆಲೋಚಿಸುವವರನ್ನು ಅನುಸರಿಸಿದರೆ ಎಂದಿಗೂ ತಪ್ಪಾಗೋದಿಲ್ಲ ಎಂಬ ಭಾವನೆ. ಒಂದು ವೇಳೆ ಅವನು ತಪ್ಪು ಮಾಡಿದರೂ ಅವನ ಜೊತೆಯಲ್ಲಿಯೇ ನಾವು ತಪ್ಪು ಮಾಡಿರ್ತೀವಿ. ಅವನಿಗೆ ಆಗಿದ್ದು ನಮಗೂ ಆಗುತ್ತೆ ಅಂತ ಭಾವಿಸ್ತೀವಿ. ಅದಕ್ಕೆ ಆದರ್ಶ ನಾಯಕ, ದೊಡ್ಡ ವ್ಯಕ್ತಿಯಾದವನು ಒಳ್ಳೆಯ ಮಾರ್ಗದರ್ಶಕನಾಗಿರಬೇಕು. ತಾನು ಇಚ್ಛೆ ಪಡದೇ ಇದ್ದರೂ ಜನ ಇವನನ್ನು ಅನುಸರಿಸ್ತಾರೆ. ನಾಳೆ ಅವರು ತಪ್ಪು ದಾರಿಗೆ ಹೋದರೆ ಇವನೇ ಅದಕ್ಕೆ ನೇರ ಕಾರಣವಾಗ್ತಾನೆ. ಇವನು ಜವಾಬ್ದಾರಿಯನ್ನು ಬಿಟ್ಟು ಹೋಗೋದಕ್ಕೆ ಆಗೋದಿಲ್ಲ. ಇಂತಹ ವ್ಯಕ್ತಿ ರೈಲ್ವೆ ಇಂಜಿನ್ ಥರ, ಬೇಡವೆಂದರೂ ಬೋಗಿಗಳು ಅದಕ್ಕೆ ತಗಲಾಕೊಳ್ತವೆ. ಇಂಜಿನ್ ಹೋದ ಕಡೆ ಬೋಗಿಗಳು ಸಾಕ್ತವೆ. ಹಾಗೇನೆ ಈ ಶ್ಲೋಕದಲ್ಲಿ ಕೃಷ್ಣ ಕೊಟ್ಟಿರೋ ಸಂದೇಶ ನಾವು ನಮ್ಮ ಬದುಕಿನಲ್ಲಿ ಕಾಣ್ತೇವೆ. ಒಂದು ಸಂಸ್ಥೆಯನ್ನು ನಡೆಸುವ ಮುಖ್ಯಸ್ಥನ ನಡವಳಿಕೆ, ಆಚರಣೆ ಸರಿದಾರಿಯಲ್ಲಿ ಇಲ್ಲದಿದ್ದರೆ ಆ ಸಂಸ್ಥೆ ಅಧೋಗತಿಯನ್ನು ಕಾಣುತ್ತೆ.
ದುಷ್ಟಶಕ್ತಿಗಳು ಎದ್ದು ನಿಲ್ತವೆ. ಯಾಕೆಂದರೆ ಮುಖಂಡ ಎನಿಸಿದವನು ಏನನ್ನು ಅನುಸರಿಸುತ್ತಾನೋ ಜನರು ತಮಗರಿವಿಲ್ಲದಂತೆ ಅದನ್ನೇ ಅನುಸರಿಸ್ತಾರೆ. ಈ ಕಾರಣದಿಂದ ಒಬ್ಬ ಮುಖಂಡ ಎಷ್ಟು ಎಚ್ಚರದಿಂದಿದ್ದರೂ ಅದು ಸಾಲದು. ಒಂದು ದೇಶವನ್ನು ನಡೆಸುವ ಮುಖ್ಯಸ್ಥ ಭ್ರಷ್ಟಾಚಾರಿಯಾಗಿದ್ದಲ್ಲಿ ಇಡೀ ದೇಶವೇ ಭ್ರಷ್ಟಾಚಾರದ ಹಾದಿಯನ್ನು ತುಳಿಯುವ ಸಾಧ್ಯತೆ ಇರುತ್ತೆ. ಸಾಮಾನ್ಯವಾಗಿ ಮಾನವರು ಒಳ್ಳೆಯದನ್ನು ಅನುಸರಿಸೋದಕ್ಕಿಂತ ಹೆಚ್ಚಾಗಿ ಹಾಗೂ ವೇಗವಾಗಿ ಕೆಟ್ಟದ್ದನ್ನೇ ಅನುಸರಿಸೋದು ಹೆಚ್ಚು. ಹಿರಿಯನಾದವನು ತಪ್ಪು ದಾರಿ ತುಳಿದಾಗ ಸಮಾಜದ ಮೇಲಾಗುವ ದುಷ್ಪರಿಣಾಮ ಹೆಚ್ಚಾಗಿರುತ್ತೆ. ಇದು ತುಂಬ ಅಪಾಯಕಾರಿ. ಈ ಅರಿವು ನಮಗಿರಬೇಕು. ಅದನ್ನೇ ಇಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳೋದು, ನೀನು ನಾಯಕನಾದವನು, ನೀನು ತಪ್ಪು ದಾರಿ ಹಿಡಿದರೆ ನಿನ್ನ ಹಿಂಬಾಲಕರು, ನೀನು ಗುರು ಎಂದು ತಿಳಿದವರು ಅವರು ಸಹ ತಪ್ಪು ದಾರಿಯನ್ನು ಹಿಡಿತಾರೆ ಅಂತ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.